ಕಲಬುರಗಿಯ ರೌಡಿಶೀಟರ್ ಒಬ್ಬನಿಗೆ ದುಷ್ಕರ್ಮಿಗಳು ಗುಂಡಿಕ್ಕಿ ಹತ್ಯೆ ಮಾಡಿ ಪರಾರಿಯಾದ ಘಟನೆ ಜಿಲ್ಲೆಯ ಆಳಂದ್ ತಾಲೂಕಿನ ವಾಕ್ಟರಿ ರಸ್ತೆಯ ಖಾನಾಪುರದಲ್ಲಿ ಶುಕ್ರವಾರ ಸಂಜೆ ಸಂಭವಿಸಿದೆ. ಮೃತನನ್ನ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ವಿಶ್ವನಾಥ್ ಕಲ್ಯಾಣಿ ಜಮಾದಾರ್ ಎಂದು ಗುರುತಿಸಲಾಗಿದೆ. ಪಡಸಾವಳಿಯಿಂದ ಆಳಂದ್ ಪಟ್ಟಣಕ್ಕೆ ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿದ್ದ ವಿಶ್ವನಾಥ್ ಜಮಾದಾರ ಅವರಿಗೆ ದ್ವಿಚಕ್ರ ವಾಹನದಲ್ಲಿ ಹಿಂಬಾಲಿಸಿದ ಇಬ್ಬರು ದುಷ್ಕರ್ಮಿಗಳು 3 ಬಾರಿ ಗುಂಡು ಹಾರಿಸಿ ಪರಾರಿಯಾಗಿದ್ದಾರೆ ಎನ್ನಲಾಗಿದೆ. ಈ ಕುರಿತು ಸುದ್ದಿಗಾರರೊಂದಿಗೆ ಲಚ್ಚಪ್ಪ ಜಮಾದಾರ್ ಮಾತನಾಡಿದರು. Mallikarjuna Sangolagi, NKS TV4 news, Kalaburagi.
ಮತ್ತು ಇವರು ಒಕ್ಕಲತನ ಕೂಡ ಮಾಡ್ತಾ ಒಬ್ಬ ರೈತ ಕುಟುಂಬದಿಂದ ಬಂದಂಥವ್ರು. ಎಲ್ಲ ಜನರಿಗೆ ಇವರು ಇಡೀ ತಾಲೂಕಿನಲ್ಲಿ ಎಲ್ಲರಿಗೂ ಬೇಕಾದಂಥ ಒಬ್ಬ ವ್ಯಕ್ತಿ. ಇವತ್ತು ಒಂದು ಮಧ್ಯಾಹ್ನ ನಮಗೆ ತಿಳಿದಂತೆ ಇವರಿಗೆ ಯಾರೋ ದುಷ್ಕರ್ಮಿಗಳು ಇವತ್ತು ಗುಂಡಿಟ್ಟು ಕೊಲೆಯನ್ನು ಮಾಡಿದ್ದಾರೆ. ಆ ಕೊಲೆ ಆದಂಥ ಸಂದರ್ಭದಲ್ಲಿ ನಾವು ಅಲ್ಲಿ ಆ ಸ್ಥಳಕ್ಕೆ ಕೂಡ ಹೋಗಿ ಬಂದಿವಿ. ಭಾಳ ವ್ಯವಸ್ಥಿತವಾಗಿ ಒಂದು ಕೊಲೆ ಮಾಡಿದ್ದಾರೆ. ಎಲ್ಲಿ ಸುಳಿ ಬಿಡಲಾರ್ದಂಥ ರೀತಿಯಲ್ಲಿ ಇವತ್ತು ಪೊಲೀಸರು ಹೇಳ್ತಾ ಇದ್ದಾರೆ, ಎಲ್ಲಿ ಸುಳಿ ಬಿಡಲಾರ್ದಂಥ ರೀತಿಯಲ್ಲಿ ಕೊಲೆ ಆಗಿದೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ನಾವು ನೋಡಿದ್ದೀವಿ. ನೋಡ್ಲಿಕ್ಕೆ ಹೋದಾಗ ಅಲ್ಲಿ ಏನಂತ ಆಕ್ಸಿಡೆಂಟ್ ಆದ ರೀತಿಯಲ್ಲಿ ಸೈಕಲ್ ಮೋಟ್ರಿಂದ ಇವರು ಆಳಂದ್ ಬರ್ತಾ ಇರ್ಬೇಕಾದ್ರೆ ಒಂದು ರಸ್ತೆ ಪಕ್ಕದಲ್ಲಿ ಗುಂಡಿ ಒಳಗಡೆ ಹೋಗಿ ಸೈಕಲ್ ಮೋಟ್ರ್ ಬಿದ್ದಿದೆ, ಅಲ್ಲೇ ಇವ್ರ ಬಾಡಿ ಕೂಡ ಅಲ್ಲೇ ಬಿದ್ದಿತ್ತು. ಈ ರೀತಿಯಾದಂಥ ಒಂದು ಕೊಲೆ ಇವತ್ತು ಹಾಡು ಹಗಲೇ ಇವತ್ತು ಗುಂಡಿಟ್ಟು ಕೊಲೆ ಮಾಡಿದ್ದಾರೆ.
ನಾವು ಸಾಲಿ ಕಲ್ತಿಲ್ಲ ಏನಿಲ್ಲ, ಸಾಲಿ ಕಲ್ತಿಲ್ಲ ಏನಿಲ್ಲ ರೀ. ಏನಾಗ್ಯದ ದೊರೆಯ ಫೋನ್ ಅವನಿಗೆ ಫೋನ್ ಡಿಪಾರ್ಟ್ಮೆಂಟ್ಗೆ ಫೋನ್ ಈಗ ಡಿಪಾರ್ಟ್ಮೆಂಟೇ ತೆಗೆದು ಕೊಡ್ಬೇಕು ನಾವು.
ನೀವು ಯಾವ ಭೇಟಿಯಾಗಿರಿ ಮುಂಜಾನೆ?
ನಾವು ಹೊಲ್ದಾಗ ಇದ್ದೇವೆ ಸರ್. ಹೊಲ್ದಾಗ ರಾತ್ರಿ ಮಕ್ಕೊಂಡಿದ್ದು, ಅಲ್ಲೇ ನಾವು ಉದ್ದು ಒಣಹಾಕಿದ್ವಿ ಹೊಲ್ದಾಗ ರೀ, ಹೊಲ್ದಾಗ ಇದ್ದೇವೆ.
ಇಲ್ಲ, ಈಗ ನಿಮ್ಗೆ ಗೊತ್ತಿದ್ದಂಗೆ ನಿಮ್ಮ ತಮ್ಮಗೆ ಏನಾಗೈತೆ ಅಂತೀರಿ? ಆಕ್ಸಿಡೆಂಟ್ ಆಗ್ಯದ, ಏನಾಗೈತೆ ಅಂತೀರಿ?
ಆಕ್ಸಿಡೆಂಟ್ ಫೋನ್ ಮಾಡ್ಕೊಂಡು ತಮ್ಮರು ಮಾಡ್ರಾಗ್ಯದ ಬಾ ಅಂತ ಹೇಳಿದ್ರು. ಏ ಬತ್ತಿಸ್ಬೇಕಾದ್ರೆ ಹಂಗೆ ಬಂದಿವಿ ಸರ್.
ಹಾಂ ಹಾಂ
ಬಂದಿದ್ದೆ ಇಲ್ಲಿ ಬಂದು ಹಂಗೆ ಗಾಡಿ ಕೊಂಡ್ರು ಸಾಹೇಬ್ರು ಈ ಕಡೆ ಬಂದ್ವಿ.
ಹಾಂ ಹಾಂ ಹೆಂಗೆ ಯಾವ ಥರ ಮರ್ಡರ್ ಆಗೈತೆ?
ಇಲ್ಲಿ ತಲೆಯಾಗ ಗೋಳಿ ಹರಿಯವ್ರಿ ಸರ್, ಇಲ್ಲೊಂದು ಗೋಳಿ ಹರಿಯವ್ರಿ. ಈಗ ಸದ್ಯ ನಾನು ಸಾಬ್ರು ತೋರಿಸೋದು ನೋಡಿದೆ.
ಹಾಂ ಹಾಂ ಏನ್ರಮ್ಮ, ಎಲ್ಲಿಗೆ ಹೋಗ್ತೀನಿ ಅಂತ ಹೋಗಿದ್ರಿ ನಿಮ್ಮ ಮನೆಯವರು, ಏನಾಯ್ತು?
ಆಳಂದ್ ಹೋತಂದ್ ಹೋಗ್ಯಾರ್ರಿ.
ಎಷ್ಟು ಹೋಗ್ಯಾರ?
10ಕ್ಕೆ ಹೋಗ್ಯಾರ್ರಿ ಹುಡುಗರು ಸಾಲಿ ಹೋಗ್ಯಾರ.
ಇಲ್ಲ, ಅವ್ನ ಕೈ ಹಂಗ ಇವ್ರ ಕೈ ಗಂಟಲ್ಲ.
ಹಾಂ
ಹೋಗ್ಬೇಕ ನಾ ಹೊಲಕ್ ಹೋಗಿನಿ.
ಹಾಂ
ಹೊಲಕ್ ಬಂದು ನಾ ಬೇಸಿಗೆ ಬಂದು ಬರ್ಬೇಕಂದ್ ಮನಿಗ್ ಬಂದೀನ್ರಿ, ಫೋನ್ ಹಚ್ಚಿ ಹೇಳ್ಯಾರ.
ಹಾಂ ಏನಂತ ಹೇಳ್ಯಾರಮ್ಮ, ಏನಾಗ್ಯದ ಈಗ ಅವ್ರಿಗೆ?
ಬಜರಂಗ್ ಸ್ವಲ್ಪ ಕೈ ಕೆಳಗ್ ಮಾಡು, ಫೋನ್ ಕೈ ಕಾಣಿಸುತ್ತೆ.
ಇಲ್ಲಿ ಹೊಡ್ದಾರ ಅಂತ ಹೇಳಿ ಹೇಳ್ಯಾರ.
ಹಾಂ, ಎಲ್ಲಿ ಹೊಡೆದಿದ್ರಿ?
ಅಲ್ಲಿ ಜಿಡ್ಗ ಕಮ್ಮನ್ ಬರ ಹಚ್ಕ ಸೈಡಿಗೆ ರೀ ಹೊಡ್ದಾರ.
ಹೆಂಗ್ ಹೊಡೆದಾರಮ್ಮ?
ನೋಡಿ.
ಇಲ್ಲ, ನಿಮ್ಗೆ ಹೇಳಿದ್ದಾದ್ರು ಜನ ಹೇಳಿದ್ದಾದ್ರೂ ಏನ್ ಮಾಹಿತಿ, ಅದ್ರಲ್ಲಿಂದ ಹೊಡೆದಾರಂತ?
ಬಂದಕ್ಕೆ ಇಲ್ಲಿ ಹೊಡ್ದಾರ.
ಅಲ್ಲಿ ಎಷ್ಟೊತ್ತಿಗೆ ಗೊತ್ತಾಯ್ತು ರೀ ನಿಮಗೆ?
ಹಾಂ ಹಾಂ
3ಕ್ಕೆ ಗೊತ್ತಾಗ್ಯದ್ರಿ ಸರ್.
ಮಧ್ಯಾಹ್ನ 3.
ಹ್ಞೂ.
ಹಾಂ.
3 ತನ ಗೊತ್ತಾಗಿಲ್ರಿ.
ಗೊತ್ತಾಗಿಲ್ರಿ, ನಾವ್ ಹೊಲಕ್ ಹೋಗಿದ್ವಿ.
ಇವ್ರು.